ಆತ್ಮೀಯ ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತವನ್ನು ಕೊಡ್ತೀನಿ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಾನು 9ನೇ ತರಗತಿ ಪ್ರಥಮ ಭಾಷೆ ಕನ್ನಡದಲ್ಲಿ FA-4 ಪರೀಕ್ಷೆ 2024-25ಕ್ಕಾಗಿ ಒಂದು ಪ್ರಶ್ನೆ ಪತ್ರಿಕೆಯನ್ನು ಸಂಪೂರ್ಣವಾಗಿ ಕೀ ಆನ್ಸರ್ದೊಂದಿಗೆ ತಂದಿದ್ದೀನಿ. ಸೊ ದಯಮಾಡಿ ತಾವೆಲ್ಲರೂ ಕೂಡ ವಿಡಿಯೋಗಳನ್ನು ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. 9thನ ಎಲ್ಲ ಒಂದು ಕ್ವಶನ್ ಪೇಪರ್ ವಿಡಿಯೋಗಳನ್ನು ಸಹಿತ ನಿಮಗೆ ಬೇಕಾದರೆ FA SA exam question papers 2024-25 ಅಂತಲೇ ಒಂದು ಪ್ಲೇಲಿಸ್ಟ್ ಲಿಂಕ್ ಇದೆ, ಅದನ್ನು ಒತ್ತಿ ನೋಡ್ಬೋದು ಅಂತ ಹೇಳ್ತಾ, ಸೊ ದಯಮಾಡಿ ವಿಡಿಯೋಗಳನ್ನು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಸೊ ಕಂಪ್ಲೀಟಾಗಿ ಕ್ವಶನ್ ಪೇಪರ್ ಮತ್ತು ಕೀ ಆನ್ಸರನ್ನು ನೋಡುವ. ಮುಖ್ಯ ಪ್ರಶ್ನೆ ಒಂದಿದೆ. 4ನೇ ಸಾಧನಾ ಪರೀಕ್ಷೆ 2024-25 ವಿಷಯ ಕನ್ನಡ, ವರ್ಗ 9, ಅಂಕಗಳು 20. ಮುಖ್ಯ ಪ್ರಶ್ನೆ 1, ಈ ಕೆಳಗಿನ ಬಹು ಆಯ್ಕೆ ಪ್ರಶ್ನೆಗಳಲ್ಲಿ ಸರಿಯಾದ ಉತ್ತರ ಆರಿಸಿ ಅದರ ಕ್ರಮಾಕ್ಷರದೊಂದಿಗೆ ಬರೆಯಿರಿ ಅಂತ ಕೇಳಿದ್ದಾರೆ. ಸೊ ನೀವೇನು ಮಾಡಬೇಕಾಗಿತ್ತಪ್ಪ ಅಂತಂದರೆ ಕ್ರಮಾಕ್ಷರದೊಂದಿಗೆ ಉತ್ತರಗಳನ್ನು ಬರಿಬೇಕು. ಮೊದಲ ಪ್ರಶ್ನೆ, ಸಪ್ತಮಿ ವಿಭಕ್ತಿಯ ಕಾರಕಾರ್ಥ ಕೇಳಿದರೆ ಎ ಕರ್ಮಾರ್ಥ, ಬಿ ಸಂಪ್ರದಾನ, ಸಿ ಅಧಿಕರಣ, ಡಿ ಸಂಬಂಧ. ಸರಿಯಾದ ಉತ್ತರ ಆಯ್ಕೆ ಸಿ ಅಧಿಕರಣ. ಪ್ರಶ್ನೆ 2, ದೇವಾಲಯ ಈ ಸಂಧಿಗೆ ಉದಾಹರಣೆ. ಎ ಗುಣಸಂಧಿ, ಬಿ ಸವರ್ಣ ದೀರ್ಘಸಂಧಿ, ಸಿ ಎನ್ ಸಂಧಿ, ಡಿ ವೃದ್ಧಿ ಸಂಧಿ ಅಂತ ಇದೆ. ಸೊ the right answer ಏನಾಗ್ತದಪ್ಪ ಅಂದ್ರೆ ಆಪ್ಷನ್ ಬಿ ಸವರ್ಣ ದೀರ್ಘ ಸಂಧಿ ಅನ್ನೋದು ದೇವಾಲಯಕ್ಕೆ ಉದಾಹರಣೆ ಆಗ್ತಕ್ಕಂಥ ಪದ. ಮುಖ್ಯ ಪ್ರಶ್ನೆ 2, ಸಂಬಂಧೀಕರಣದ ಪ್ರಶ್ನೆಗಳಿದಾವೆ. ಮೊದಲೆರಡು ಪದಗಳ ಸಂಬಂಧವನ್ನು ಗ್ರಹಿಸಿ ತಾವುಗಳು ಮೂರನೇ ಪದದ ಸಂಬಂಧವನ್ನು ಬರಿಬೇಕು. ಪ್ರಶ್ನೆ 3, ರಾಜ, ರಾಯ, ವರ್ಷ ಡ್ಯಾಶ್ ಅಂತ ಕೇಳಿದರೆ ವರುಷ ಅಂತ ಏನಾಗಬೇಕಪ್ಪ ಅಂತಂದ್ರೆ ಅಲ್ಲಿ ಬರಿಬೇಕು. ಸೊ ಆಪ್ಷನ್ ಎಸ್ ವರುಷ ಅನ್ನೋದು ಸರಿಯಾದ ಉತ್ತರ ಬರ್ತದೆ. ಮುಂದಿನ ಪ್ರಶ್ನೆ 4, ಉತ್ಪಲಮಾಲಾ ವೃತ್ತದಲ್ಲಿ 20 ಅಕ್ಷರಗಳಿದ್ರೆ ಚಂಪಕಮಾಲಾ ವೃತ್ತದಲ್ಲಿ ಎಷ್ಟು ಅಕ್ಷರಗಳಿದಾವೆ ಅಂತ ಕೇಳಿದರೆ, ಸೊ ಚಂಪಕಮಾಲಾ ವೃತ್ತದಲ್ಲಿ 21 ಅಕ್ಷರಗಳು ಬರ್ತಾವೆ. ಇನ್ನು ಒಂದು ವಾಕ್ಯದಲ್ಲಿ ಉತ್ತರಗಳನ್ನ ಬರ್ಲಿಕ್ಕಿರ್ತಕ್ಕಂಥ 4 ಪ್ರಶ್ನೆಗಳಿದಾವೆ. ಪ್ರತಿ ಸರಿಯಾದ ಉತ್ತರಕ್ಕೆ 1 ಅಂಕ, 4 ಪ್ರಶ್ನೆ 4 ಅಂಕ. ಪ್ರಶ್ನೆ 5, ಸ್ವಾಮಿಯವರು ನುಡಿಸುತ್ತಿದ್ದ ಸಂಗೀತ ವಾದ್ಯ ಯಾವುದು ಅಂತ ಕೇಳಿದ್ದಾರೆ. ಸೊ ಉತ್ತರ ಸ್ವಾಮಿಯವರು ನುಡಿಸುತ್ತಿದ್ದ ಸಂಗೀತ ವಾದ್ಯ ಪಿಟೀಲು. ಪ್ರಶ್ನೆ 5, ಮಹಲಿಂಗನ ಪ್ರಕಾರ ಸುಲಿದ ಬಾಳೆಯ ಹಣ್ಣಿನಂತೆ ಇರುವ ಭಾಷೆ ಯಾವುದು? ಉತ್ತರ, ಈ ಮಹಲಿಂಗನ ಪ್ರಕಾರ ಸುಲಿದ ಬಾಳೆಯ ಹಣ್ಣಿನಂತೆ ಇರುವ ಭಾಷೆ ಕನ್ನಡ. ಪ್ರಶ್ನೆ 7, ಗಾನ ರಾಣಿಯರು ಹರಿಶ್ಚಂದ್ರನನ್ನು ಏನನ್ನು ಕೊಡು ಎಂದು ಕೇಳಿದರು? ಉತ್ತರ, ಈ ಗಾನರಾಣಿಯರು ಹರಿಶ್ಚಂದ್ರನನ್ನ ನಿನ್ನ ಮುತ್ತಿನ ಸತ್ತಿಗೆಯನ್ನು ಬಹುಮಾನವಾಗಿ ಕೊಡು ಎಂದು ಕೇಳಿದರು. ಮುಂದಿನ ಪ್ರಶ್ನೆ, ತಿಪ್ಪಣ್ಣನನ್ನು ಗಪ್ಪನೆ ಬಲವಾಗಿ ಹಿಡಿದುಕೊಂಡವರು ಯಾರು? ಶಂಕರನನ್ನು ತಿಪ್ಪಣ್ಣನನ್ನ ಗಪ್ಪನೆ ಬಲವಾಗಿ ಹಿಡಿದುಕೊಂಡನು ಅಂತಕ್ಕದ್ದನ್ನ ಬರಿಬೇಕು. ಮುಂದಿನ ಪ್ರಶ್ನೆ, 2-3 ವಾಕ್ಯಗಳಲ್ಲಿ ಉತ್ತರಗಳನ್ನ ಬರ್ಲಿಕ್ಕಿರ್ತಕ್ಕಂಥದ್ದು 3 ಪ್ರಶ್ನೆಗಳಿದ್ದಾವೆ. ಪ್ರತಿ ಸರಿಯಾದ ಉತ್ತರಕ್ಕೆ 2 ಅಂಕ, ಒಟ್ಟು 6 ಅಂಕಗಳನ್ನು ನೀವು ಇಲ್ಲಿ ಗಳಿಸಬಹುದು. ಪ್ರಶ್ನೆ 9, ವಿರೂಪಾಕ್ಷನು ಗಿರಿಜೆಗೆ ಏನೆಂದು ಹೇಳಿದನು ಅಂತ ಕೇಳಿದ್ದಾರೆ. ಉತ್ತರ, ವಿರೂಪಾಕ್ಷನು ಗಿರಿಜೆಗೆ ಭೂಲೋಕದಲ್ಲಿ ಜನಿಸಿರುವ ನಂಬಿಯನ್ನನಿಗೂ ಪರವೆ ಹಾಗೂ ಸಂಕಿಲಿಯರಿಗೂ ಮದುವೆಯನ್ನ ಮಾಡಿಸಿ ಸುಖವಾಗಿರುವಂತೆ ಹರಸಿ ಬರುವೆನು ಎಂದಾಗ ಗಿರಿಜೆಯು ನಾನು ನಿಮ್ಮೊಡನೆ ಬರುವೆನು ಎನ್ನುತ್ತಾಳೆ. ಆಗ ವಿರೂಪಾಕ್ಷನು, ನೀನು ಅತಿ ಕರುಣಿ, ನಾವು ಮಾಡುವುದು ಅತ್ಯಂತ ನಿಷ್ಠುರದ ಕಾರ್ಯ, ಆದರೂ ನೀವು ಬಂದು ನಾವು ಯಾವ ಊರಿನೊಳವೇನೋ ಅಲ್ಲಿಯ ದೇವಾಲಯದಲ್ಲಿ ಇರುವುದು ಎಂದು ಹೇಳಿದನು. ಮುಂದಿನ ಪ್ರಶ್ನೆ, ರಾಘವಾಂಕ ಅವರ ಸ್ಥಳ, ಕಾಲ, ಕೃತಿ ಮತ್ತು ಪ್ರಶಸ್ತಿಗಳನ್ನು ವಾಕ್ಯ ರೂಪದಲ್ಲಿ ಬರೀರಿ. ಉತ್ತರ, ಷಟ್ಪದಿಯ ಬ್ರಹ್ಮ ಎಂದು ಬಿರುದಾಂಕಿತರಾದ ರಾಘವಾಂಕರು ಕ್ರಿಸ್ತಶಕ ಸುಮಾರು 1225ರಲ್ಲಿ ವಿಜಯನಗರ ಸಾಮ್ರಾಜ್ಯದ ರಾಜಧಾನಿಯಾದ ಹಂಪಿಯಲ್ಲಿ ಜೀವಿಸಿದ್ರು. ಇವರನ್ನ ರಗಳೆ ಕವಿ ಎಂದು ಪ್ರಸಿದ್ಧರಾದ ಶ್ರೀ ಹರಿಹರ ಅವರ ಸೋದರಳಿಯ ಮತ್ತು ಶಿಷ್ಯರಾಗಿದ್ದರು. ವಿರೂಪಾಕ್ಷನ ಪರಮಭಕ್ತರಾದ ಇವರು ಹರಿಶ್ಚಂದ್ರ ಕಾವ್ಯ, ಸಿದ್ದರಾಮ ಚಾರಿತ್ರ್ಯ, ವೀರೇಶ್ವರ ಚರಿತೆ, ಸೋಮನಾಥ ಚರಿತೆ, ಶರಭ ಚಾರಿತ್ರ್ಯ, ಹರಿಹರ ಮಹತ್ವವನ್ನ ಎನ್ನುವ ಕಾವ್ಯಗಳನ್ನು ಷಟ್ಪದಿ ಛಂದಸ್ಸಿನಲ್ಲಿ ರಚಿಸಿದ್ದಾರೆ. ಇವರು ಉಭಯ ಕವಿ ಕಮಲರವಿ, ಕವಿ ಶರಭ ಬೇರುಂಡ, ಷಟ್ಪದಿಯ ಬ್ರಹ್ಮ ಎನ್ನುವ ಬಿರುದುಗಳನ್ನು ಪಡೆದುಕೊಂಡಿದ್ದರು. ಇವರು ಷಟ್ಪದಿ ಕಾವ್ಯದ ನಿರ್ಮಾಪಕ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ ಅಂತಕ್ಕದ್ದನ್ನು ಬರಿಬೇಕಿತ್ತು. ಮುಂದಿನ ಪ್ರಶ್ನೆ, ಕನ್ನಡಿಗರ ವಿಶೇಷತೆಯನ್ನ ಶ್ರೀ ವಿಜಯ ಕವಿ ಹೇಗೆ ಸಾರಿದ್ದಾನೆ ಅಂತಕ್ಕದ್ದನ್ನು ಕೇಳಿದ್ದಾರೆ. ಸಿಂಪಲ್ ಇದೆ ಉತ್ತರ. ಏನು ಬರಿಬಹುದು ಅಂತಂದ್ರೆ, ಶ್ರೀ ವಿಜಯನು ಕನ್ನಡ ನಾಡಿನ ಜನರು ಪದದ ಅರ್ಥವನ್ನ ಅರಿತು ಮಾತನಾಡುವ ಸಾಮರ್ಥ್ಯವುಳ್ಳವರು, ತಾವು ಆಡಿದ ಮಾತನ್ನ ಅರ್ಥ ಮಾಡಿಕೊಂಡು ವಿಮರ್ಶೆಯನ್ನ ಮಾಡುವ ಸಾಮರ್ಥ್ಯವುಳ್ಳವರು. ಆ ನಾಡಿನವರು ನಿಜವಾಗಿಯೂ ಚತುರರು, ಉದ್ದೇಶಪೂರ್ವಕವಾದ ಶಿಕ್ಷಣವನ್ನ ಪಡೆಯದಿದ್ದರೂ ಕಾವ್ಯವನ್ನ ರಚಿಸುವ ಪರಿಣತ ಬುದ್ಧಿಯುಳ್ಳವರು ಎಂದು ಕನ್ನಡಿಗರ ವಿಶೇಷತೆಯನ್ನ ಸಾರ್ತಾನೆ. ಪ್ರಶ್ನೆ 12 ಸಂದರ್ಭಾನುಸಾರ ವಿವರಿಸಬೇಕು. ಒಳಗೆ ಬಂದಿದ್ದರೆ ನೀವು ನುಡಿಸುತ್ತಿರಲಿಲ್ಲ ಅಂತ ಇದೆ. ಸೊ ಇದ್ರದ್ದು ಏನ್ ಬರಬೇಕು? ಆಯ್ಕೆ, ಸಂದರ್ಭ ಮತ್ತು ಸ್ವಾರಸ್ಯಗಳನ್ನ ಬರಿಬೇಕು. ಉತ್ತರ ನೋಡ್ಕೊಂಡು ಬರುವ. ಆಯ್ಕೆ, ಈ ವಾಕ್ಯವನ್ನ ಎಸ್.ಎಲ್. ಭೈರಪ್ಪ ಅವರು ರಚಿಸಿರುವ ನಾನು ಕಂಡಂತೆ ಡಾಕ್ಟರ್ BGL ಸ್ವಾಮಿ ಎನ್ನುವ ಗದ್ಯಪಾಠದಿಂದ ಆರಿಸಲಾಗಿದೆ. ಸಂದರ್ಭ, ಲೇಖಕರು ಸ್ವಾಮಿ ಅವರನ್ನ ನೋಡಲು ಅವರು ತಂಗಿದ್ದ ಮೈಸೂರಿನ ಗಂಗೋತ್ರಿಯ ಅತಿಥಿ ಗೃಹಕ್ಕೆ ಹೋದಾಗ ಸ್ವಾಮಿ ಅವರು ಏಕಾಗ್ರತೆಯಿಂದ ಪಿಟೀಲು ನುಡಿಸುವುದರಲ್ಲಿ ಹೊಸ ಹೊಸದನ್ನು ಸೃಷ್ಟಿಸಲು ಪ್ರಯೋಗ ಮಾಡುತ್ತಿದ್ದನ್ನು ಗಮನಿಸಿ ಅರ್ಧ ಗಂಟೆಗೂ ಮಿಕ್ಕಿ ಬಾಗಿಲ ಬಳಿ ನಿಂತು ಕಾಯುತ್ತಿದ್ದು, ನಂತರ ಒಳಗೆ ಹೋದ ಸಂದರ್ಭದಲ್ಲಿ ಲೇಖಕರು ಈ ಮಾತನ್ನ ಹೇಳ್ತಾರೆ. ಸ್ವಾರಸ್ಯ, ಏಕಾಗ್ರತೆಯಿಂದ ಅಭ್ಯಾಸ ಮಾಡುವ ಯಾರಿಗೂ ಅಡ್ಡಿಯನ್ನುಂಟು ಮಾಡಬಾರದು, ಅವರ ಖಾಸಗಿತನಕ್ಕೆ ಭಂಗ ತರಬಾರದು ಎನ್ನುವುದು ಈ ಮಾತಿನಲ್ಲಿ ಬಹು ಸ್ವಾರಸ್ಯಪೂರ್ಣವಾಗಿ ಅಭಿವ್ಯಕ್ತವಾಗಿದೆ. ಮುಂದಿನ 3 ಸಾಲಗಳನ್ನು ಪ್ರಸ್ತಾರ ಹಾಕಿ ಘನ ವಿಭಾಗ ಮಾಡಿ ಛಂದಸ್ಸಿನ ಹೆಸರನ್ನ ಬರಿಬೇಕು. ಏನಿದೆ ನೋಡಿ, ಅನುನಯದೊಳೆಲ್ಲವಂ ಕೊಡಬಹುದು ಬಿಡಬಹುದು, ಜನನಿಯಂ ಜನಕನಂ ನಲ್ಲಳಂ ದೈವವಂ ಮನವಾರೆ ನಂಬಿ ನರ್ಚಿದ್ದ ಪರಿವಾರಮಂ ಕೊಡುವ ಬಿಡುವತಿ ಕಲಿಗಳು ಅಂತ ಕೇಳಿದ್ದಾರೆ. ಸೊ ಫಸ್ಟ್ ಸಾಲದಲ್ಲಿ ಏನು ಬರಬೇಕಪ್ಪ ಅಂದ್ರೆ 20 ಮಾತ್ರೆಗಳು ಬರಬೇಕು. ಸೆಕೆಂಡಲ್ಲಿನೂ ಕೂಡ 20 ಮಾತ್ರೆಗಳು ಬರಬೇಕು.
ಥರ್ಡಲ್ಲಿ ಎಷ್ಟು ಬರಬೇಕಪ್ಪ ಅಂದ್ರೆ 30, ಲಾಸ್ಟಿಗೆ ಒಂದು ಏನು ಬರಬೇಕು, ಗುರು ಅಂತಕ್ಕದ್ದನ್ನು ಬರಬೇಕು. ಓಕೆನಾ? ಇಷ್ಟು ಬಂದರೆ ಇದೇನಂತ ಕರಿತೀವಿ, ಇದನ್ನು ವಾರ್ಧಕ ಷಟ್ಪದಿ ಅಂತ ಕರಿತೀವಿ. ಸೊ ನೀವುಗಳನ್ನು ಸಹಿತ ಏನು ಮಾಡಬೇಕು, ಅದೇ ಥರನಾಗಿ ಲಘು ಗುರು ಲಘು ಗುರುಗಳನ್ನು ನೀವೇನು ಮಾಡಬೇಕಪ್ಪ ಅಂದರೆ ಹಾಕಬೇಕಾಗ್ತದೆ. ಓಕೆನಾ? ಸೊ ಇಷ್ಟು ಹಾಕಿದರೆ ಸೊ ಖಂಡಿತವಾಗಿ ನಿಮ್ಗೆ ಏನು ಮಾಡ್ತಾರಪ್ಪ ಅಂದರೆ 3 ಅಂಕಗಳನ್ನು ಕೊಡ್ತಾರೆ. ಇದು ವಾರ್ಧಕ ಷಟ್ಪದಿ. ಮೊದಲ ಮತ್ತು ಎರಡನೇ ಸಾಲಿನಲ್ಲಿ 20 ಮಾತ್ರೆ ಬರಬೇಕು, ಮೂರನೇ ಸಾಲಿನಲ್ಲಿ 30 ಮತ್ತು ಮೇಲೆ ಒಂದು ಗುರು ಮಾತ್ರೆ ಬಂದರೆ ಅದಕ್ಕೆ ನಾವೇನಂತೀವಿ, ವಾರ್ಧಕ ಷಟ್ಪದಿ ಅಂತ ಕರಿತೀವಿ. ಇಷ್ಟಿತ್ತು ನಿಮ್ಮ ಕನ್ನಡದಲ್ಲಿರ್ತಕ್ಕಂಥ ಕ್ವಶನ್ ಪೇಪರ್. ಇದು ಮಾಡೆಲ್, ಬಟ್ ಕ್ವಶನ್ಸ್ ರಿಪೀಟ್ ಆಗ್ತಕ್ಕಂಥ ಸಾಧ್ಯತೆ ತುಂಬ ಇದ್ದಾವೆ. ಮತ್ತು ನಾನು ಬೇರೆ ವಿಷಯಗಳ ವಿಡಿಯೋಗಳೊಂದಿಗೆ ತರ್ತೀನಿ. ನಿಮ್ಮ ಎಲ್ಲ ಪಾಠದ ಪ್ರಶ್ನೋತ್ತರಗಳ ವಿಡಿಯೋಗಳು ಸಹಿತ ಇದ್ದಾವೆ, ಅವುಗಳನ್ನು ನೋಡೋದನ್ನು ಮಾತ್ರ ಮರೆಯದಿರಿ. ಏಕೆಂದರೆ ಪ್ರತಿಯೊಂದು ವಿಡಿಯೋಗಳು ಕೂಡ ನಿಮಗೆ ಇಂಪಾರ್ಟೆಂಟ್ ಇದ್ದಾವೆ, ಅವುಗಳು ನಿಮಗೆ ಸ್ಟಡಿಗಳಲ್ಲಿ ಬಹಳಷ್ಟು ಹೆಲ್ಪನ್ನು ತಂದು ಕೊಡ್ತಾವೆ. ಇನ್ನು ನಮ್ಮದ ಒಂದು ವಾಟ್ಸಪ್ ಚಾನಲ್ ಅದ, ಟೆಲಿಗ್ರಾಮ್ ಗ್ರೂಪ್ ಅದ, ಲಿಂಕನ್ನು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡ್ತೀನಿ. ಸೊ ಖಂಡಿತವಾಗಿ ನೀವುಗಳು ಆ ಡಿಸ್ಕ್ರಿಪ್ಷನ್ ಬಾಕ್ಸನ್ನು ಚೆಕ್ ಮಾಡಿದರೆ ಸೊ ನಿಮ್ಮ ತರಗತಿಯ ವಿಷಯಗಳಿದಾವೆ, ಅವುಗಳಿಗೆ ಹೋಗಿ ನೋಡಿ. ಚಾನಲ್ಗಳಿಗೆ ಮತ್ತು ವಾಟ್ಸಪ್ ಗ್ರೂಪ್ಗಳಿಗೆ ಜಾಯ್ನ್ ಆಗೋದ್ರಿಂದ ನಾವು ಹಾಕ್ತಕ್ಕಂಥ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನನ್ನು ಫಸ್ಟಾಗಿ ನೀವುಗಳನ್ನ ಏನು ಮಾಡ್ತೀರಪ್ಪ ಅಂದರೆ ಪಡಿತೀರಿ, ಎಲ್ಲಕ್ಕಿಂತ ಮೊದಲಾಗಿ ಅವುಗಳನ್ನು ನೋಡ್ತೀರಿ. ಇಷ್ಟಿತ್ತು ಈ ವಿಡಿಯೋ ಅಂತ ಹೇಳ್ತಾ, ನೀವು ನೋಡಿದ ಮೇಲೆ ನಿಮ್ಮ ಫ್ರೆಂಡ್ ಸರ್ಕಲ್ಗಳಿಗೆ ಮಾತ್ರ ಶೇರ್ ಮಾಡೋದನ್ನು ಮಾತ್ರ ಮರೆಯದಿರಿ. ಸಿಗುವ ಹೊಸ ವಿಡಿಯೋದಲ್ಲಿ. Until take care, bye.